ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. Finally the most awaited day, ಗುಂಡಣ್ಣನ ಹುಟ್ಟಿದ ಹಬ್ಬ ಬಂದೇ ಬಿಡ್ತು. ತುಂಬ ಜನ ಯಾವತ್ತು ಹುಟ್ಟಿದಬ್ಬ ಅಂತ ಕನ್ಫ್ಯೂಷನಲ್ಲಿದ್ರಿ ಅಲ್ವಾ? ಸೊ ತುಂಬ ಜನ ಗುಂಡಣ್ಣನ ಡೇಟ್ ಆಫ್ ಬರ್ತ್ ಏನು ಅಂತಲೂ ಕೇಳ್ತಾ ಇದ್ರಿ. ಗುಂಡಣ್ಣ 25 ಸೆಪ್ಟೆಂಬರ್ ಹುಟ್ಟಿದ್ದು ಹೋದ ವರ್ಷ. ಹಾಗಾಗಿ ಅವನು ಹುಟ್ಟಿದ ಹಬ್ಬ ಬುಧವಾರ, ಹೋದ ವರ್ಷ ಬುಧವಾರ ಹುಟ್ಟಿದ ಕಾರಣ ಈ ವರ್ಷ ಗುರುವಾರ ಬಂದಿತ್ತು. ಸೊ ನಾವು ಅವನ ಹುಟ್ಟಿದ ಹಬ್ಬನ ಭಾನುವಾರ ದಿನ ಆಚರಿಸಿದ್ವಿ. ಅವನ ಆ್ಯಕ್ಚುಯಲ್ ಹುಟ್ಟಿದಬ್ಬ ದಿನ ಅಂದರೆ 25ನೇ ತಾರೀಕು. ಅಷ್ಟು ಹೆಚ್ಚಾಗಿ ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ ನಾವು, ನಾಲ್ಕೇ ಜನ ಇದ್ದಿದ್ದರಿಂದ, ವೀಕ್ ಡೇ ಆಗಿರೋದ್ರಿಂದ ಸಿಂಪಲಾಗಿ ದೇವಸ್ಥಾನಕ್ಕೆ ಹೋಗಿ ಬಂದು ಮನೆಯಲ್ಲೇ ಪುಟ್ಟದಾಗಿ ಕೇಕ್ ಕಟ್ ಮಾಡಿದ್ದಾಯಿತು. ಆಮೇಲೆ ಭಾನುವಾರ ದಿನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದು. ಗ್ರ್ಯಾಂಡಾಗಿ ಅಂತಂದರೆ ತುಂಬ ಜನನೆಲ್ಲ ನಾವು ಯಾರನ್ನೂ ಕರೆದಿರಲಿಲ್ಲ, ಜಸ್ಟ್ ಕ್ಲೋಸ್ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಸೇರಿಕೊಂಡು ಗುಂಡಣ್ಣನ ಹುಟ್ಟಿದಬ್ಬನ ಆಚರಿಸಿದ್ದು. ಮೊದಲನೇ ಹುಟ್ಟಿದಬ್ಬ ಯಾವಾಗಲೂ ಒಂಥರ ಸ್ಪೆಷಲ್, ಮೆಮೊರಬಲ್ ಆಗಿರಲಿ ಅಂತ ತುಂಬ ಅಂದ್ಕೊಳ್ತೀವಿ. ಮಕ್ಳಿಗಂತೂ ಏನೇನೂ ಗೊತ್ತಾಗೋದಿಲ್ಲ, ಹೇಳ್ತೀನಿ ನಿಜವಾಗ್ಲೂ. ಸಮನ್ವಿ ಹುಟ್ಟಿದಬ್ಬಕ್ಕೂ ಅಷ್ಟೇ, ನಾವು ಆ್ಯಕ್ಚುಲಿ ಸಮನ್ವಿ ಹುಟ್ಟಿದಬ್ಬಕ್ಕೆ ನಾನು ಜಾನು ಇಬ್ಬರೇ ಸೇರಿಕೊಂಡು ಪೂರ್ತಿ ಮನೆಯೆಲ್ಲ ಡೆಕೋರೇಟ್ ಮಾಡಿ ಬಲೂನ್ ಆರ್ಟ್ಸ್ ಎಲ್ಲ ನಾವೇ ಮಾಡಿದ್ವಿ. ಈ ವರ್ಷ ಸಮಯ ಸಾಲಲ್ಲ, ಆಗೋದು ಇಲ್ಲ ಅಂತ ಹೇಳಿ ಈವೆಂಟ್ ಮ್ಯಾನೇಜ್ಮೆಂಟ್ ಅವ್ರಿಗೆ ಕೊಟ್ಬಿಟ್ಟಿದ್ವಿ. ಅವ್ರು ಬಂದು 1-1.5 ಗಂಟೆನಲ್ಲಿ ಪೂರ್ತಿ ಡೆಕೋರೇಷನ್ ಮಾಡಿ ಮುಗಿಸ್ಬಿಟ್ರು. ತುಂಬ ಸಿಂಪಲಾಗೇ ಮಾಡಿಸಿದ್ವಿ, ತುಂಬ ಅತಿಯಾಗೆಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಸಿಂಪಲಾಗಿ ಚೆನ್ನಾಗಿ ಕಾಣಬೇಕು, ಎಲಿಗೆಂಟಾಗಿ ಕಾಣಿಸ್ಬೇಕು, ಆ ಥರ ಮಾಡಿಸ್ಕೊಂಡ್ವಿ. ಸೊ ಆಗಲೇ ಹೇಳ್ತಿದ್ನಲ್ಲ, ಫಸ್ಟ್ ಬರ್ಡೇ ಬೆಸ್ಟ್ ಬರ್ಡೇ ಆಗಿರಬೇಕು ಅಂತ ನಮ್ಮ ಆಸೆ ಯಾವಾಗ್ಲೂ, ಅದು ಯಾವಾಗಲೂ ನೆನಪಲ್ಲಿ ಉಳಿಯುತ್ತೆ ಅಂತ ಹೇಳಿ. ಅವನು ಈಗ ಅವನಿಗೇನೋ ಗೊತ್ತಾಗದೇ ಇರ್ಬೋದು, ಆದರೆ ದೊಡ್ಡವನಾದಾಗ ಮೇ ಬಿ ಯಾವಾಗಲಾದರೂ ಈ ವಿಡಿಯೋ ಆಗಲಿ ಅಥವಾ ಫೋಟೋಸ್ ಆಗಲಿ ನೋಡಿದಾಗ, ನನ್ನ ಬರ್ಡೇ ಇಷ್ಟು ಚೆನ್ನಾಗಿ ಮಾಡಿದ್ರಾ ಅಂತ ಅವನಿಗೆ ಅನ್ನಿಸ್ಬೇಕು. ಸೊ ಇನ್ನೊಂದು ಏನು ಅಂದ್ಕೊಂಡ್ವಿ ಅಂದರೆ, ಸಮನ್ವಿ ಹುಟ್ಟಿದಬ್ಬನೂ ಮೊದಲನೇ ವರ್ಷ ನಾವು ಮನೆಯಲ್ಲೇ ಮಾಡಿದ್ದು. ಸೊ ಹಾಗಾಗಿ ಗುಂಡಣ್ಣಂದು ಮೊದಲನೇ ವರ್ಷ ಮನೆಯಲ್ಲೇ ಮಾಡೋಣ, ಸೊ ತಾರತಮ್ಯ ಬೇಡ, ಮತ್ತು ದೊಡ್ಡವರಾದಮೇಲೆ ಅವಳಿಗೆ ಮಾತ್ರ ಹೀಗೆ ಮಾಡಿದೆ, ನನಗೆ ಮಾತ್ರ ಹೀಗೆ ಮಾಡಿದೆ ಅಂತ ಅವರಿಬ್ಬರಲ್ಲಿ ಒಂದು ಕ್ವೆಶ್ಚನ್ಸ್ ಬರಬಾರ್ದು. ಸೊ ನಿಂದು ಮೊದಲನೇ ಹುಟ್ಟಿದಬ್ಬ ಹೀಗೆ ಮಾಡಿದ್ದೆ, ಗುಂಡಣ್ಣಂದು ಮೊದಲನೇ ಹುಟ್ಟಿದಬ್ಬ ಹೀಗೆ ಮಾಡಿದ್ವಿ ಅನ್ನೋ ಒಂದು ಈಕ್ವಾಲಿಟಿ ಇರಲಿ ಅಂತ ಹೇಳಿ ಅವ್ರನ್ನ ಮೊದಲನೇ ವರ್ಷದ ಹುಟ್ಟಿದಬ್ಬ ಮನೆಯಲ್ಲೇ ಮಾಡಿದ್ದು. ನಿಮ್ಮಲ್ಲಿ ಸ್ವಲ್ಪ ಜನ ನೆನ್ನೆ ಡೆಕೋರೇಷನ್ ಎಲ್ಲ ನೋಡಿಬಿಟ್ಟು ಎಲ್ಲಿ ಯಾರನ್ನ ಕರೆಸಿದ್ದು, ಚೆನ್ನಾಗಿ ಬಂದಿದೆ ಡೆಕೋರೇಷನ್ ಅಂತೆಲ್ಲ ಕೇಳ್ತಾಯಿದ್ವಿ. ನಾವು ಗೂಗಲಲ್ಲಿ ಏನದು ಬಲೂನ್ ಡೆಕೋರೇಷನ್ ನಿಯರ್ ಮೀ ಅಂತ ಕೊಟ್ವಿ. ಅದರಲ್ಲಿ ಒಂದು ಬೆಸ್ಟು ಮತ್ತು ಯಾರು ಕರೆಕ್ಟಾಗಿ ರೆಸ್ಪಾಂಡ್ ಮಾಡಿದ್ರು ಅವ್ರನ್ನ ಕರೆಸಿ ಮಾಡ್ಕೊಂಡಿದ್ದು. ಆದಷ್ಟು ಮನೆ ಹತ್ತಿರ ಇರೋ ಈವೆಂಟ್ ಮ್ಯಾನೇಜ್ಮೆಂಟ್ ಅವ್ರನ್ನ ಕರೆಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ, ಅಕಸ್ಮಾತ್ ನೀವೇನಾದರೂ ಬರ್ಡೇ ಪ್ಲ್ಯಾನಿಂಗ್ ಮಾಡ್ತಾಯಿದ್ರೆ ಅಂತೆಲ್ಲ. ಇದೆಲ್ಲ ನಮಗೆ ಅಂದರೆ ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಹೇಗೆ ಮಾಡಿದ್ರು ಅಂತೆಲ್ಲ. ಇಷ್ಟೆಲ್ಲ ಟೋಟಲಾಗಿ 5,000 ತೊಗೊಂಡ್ರು. Simple, best price, best design ಎಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಎಷ್ಟು ಬೇಗ ಮಾಡಿದ್ರು ಅಂತಂದರೆ 1.5 ಗಂಟೆ, ಮ್ಯಾಕ್ಸಿಮಮ್ 2 ಅವರ್ಸ್ ಅಂತಲೇ ಇಟ್ಕೊಳ್ಬೋದು. ಅಷ್ಟರಲ್ಲಿ ಪೂರ್ತಿ ಡೆಕೋರೇಷನ್ ಎಲ್ಲ ರೆಡಿ ಆಗೋಯ್ತು. ನಾವೇ ಮಾಡಬೇಕು ಅಂತ ಆಗಿದ್ದರೆ ಎಷ್ಟೊತ್ತಾಗಿರೋದು ಅಪ್ಪ. ಡೆಕೋರೇಷನ್ ಮಾಡೋರು ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ತಿದ್ದಾರೆ, ನಾವು ನಮ್ಮ ಕೆಲಸ ಮಾಡ್ಕೊಳ್ತಿದ್ದೀವಿ. ಅದೇ ಇದರಲ್ಲಿ ಗುಂಡಣ್ಣನ ಮಧ್ಯಾಹ್ನ ಚೆನ್ನಾಗಿ ನಿದ್ದೆ ಮಾಡಿಸ್ಬಿಟ್ಟಿದೆ. ಸೊ that ಅವ್ನು ಸಾಯಂಕಾಲ ಕೇಕೆಲ್ಲ ಕಟ್ ಮಾಡೋ ಟೈಮಲ್ಲಿ ಕ್ರ್ಯಾಂಕಿ ಆಗಬಾರ್ದು, ಖುಷಿ ಖುಷಿಯಾಗಿರಬೇಕು ಅಂತ ಹೇಳಿ ಮಲಗಿಸಿದ್ದೆ. ಸೊ ಡೆಕೋರೇಷನ್ ಅವ್ರು ಬರೋಕೆ ಒಂದು ಸ್ವಲ್ಪ ಹೊತ್ತು ಮುಂಚೆನೇ ಎದ್ದ. ಸೊ ಅಲ್ಲಿ ಬಲೂನ್ ತೋರಿಸ್ಕೊಂಡು ಮತ್ತು ನನ್ನ ತಮ್ಮ ಮಕ್ಕಳು ಮತ್ತು ಮನೆಯಲ್ಲಿ ಜಾನು ಅಕ್ಕ ಮಕ್ಕಳು ಎಲ್ಲರೂ ಬಂದಿದ್ರಲ್ಲ, ಸೊ ಹಾಗಾಗಿ ಅವ್ರ ಜೊತೆಲ್ಲ ಆಟ ಆಡಿಕೊಂಡು ಬಲೂನ್ ನೋಡಿಕೊಂಡು ಊಟ ಮಾಡಿಸಿದ್ದಾಯಿತು ಅವನಿಗೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ತುಂಬ ಬೇಗ ಮಾಡಿದ್ದಾರೆ. ಆದರೆ ನಿಮಗೆ ಸಾಧ್ಯವಾದರೆ ಸಮನ್ವಿದು ಫಸ್ಟ್ ಬರ್ಡೇ ವಿಡಿಯೋ ಕೂಡ ನೋಡಿ ಆಯಿತಾ. ನಾನು ಲಾಸ್ಟಲ್ಲಿ ಟ್ಯಾಗ್ ಮಾಡಿರ್ತೀನಿ ಆ ವಿಡಿಯೋನ. If possible ನಿಮಗೆ ಟೈಮ್ ಆಯಿತು ಅಂತಂದರೆ ಒಂದ್ಸಲಿ ಚೆಕ್ ಮಾಡಿ. ಅದಕ್ಕೂ ಅಷ್ಟೇ ನಾನು ಜಾನು ಆಲ್ಮೋಸ್ಟ್ 2 ದಿನ ಟೈಮ್ ತೊಗೊಂಡ್ವಿ. ಓಕೆ, 1.5 ದಿನ ಅಂತ ಹೇಳ್ಬೋದು. ಅಷ್ಟೂ ಡೆಕೋರೇಷನ್ ಎಲ್ಲ ಮಾಡಿ ಅದು ಎಷ್ಟು ಖುಷಿ ಇತ್ತು ಗೊತ್ತಾ ಸಮನ್ವಿದು ಫಸ್ಟ್ ಮಂತಿಂದ ಲಾಸ್ಟ್ 12th ಮಂತ್ವರೆಗೂ ಅವಳು ತೆಗ್ದಿದ್ದು ಆಗಾಗ ತೆಗ್ದಿದ್ದ ಫೋಟೋಗಳು ಅದನ್ನೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ವಿ. ಅದೊಂಥರ ಬೇರೆ ಥರ ಸ್ಯಾಟಿಸ್ಫ್ಯಾಕ್ಷನು. ಸೊ ಇಲ್ಲಿ ಅಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ರು. ಸರಿ, ಅವ್ರು ಮುಗಿಸೋ ಅಷ್ಟರಲ್ಲಿ ಹೋಗಿ ಕೇಕ್ ತಂದ್ಬಿಡೋಣ ಅಂತ ಹೇಳಿ ನಾನು ಜಾನು ಸಮನ್ವಿ ಹೋಗಿ ಕೇಕ್ ತೊಗೊಂಬರಕ್ಕೆ ಹೋಗಿದ್ವಿ. ಕೇಕ್ ತೊಗೊಂಬರೋ ಅಷ್ಟರಲ್ಲಿ ಡೆಕೋರೇಷನ್ ಎಲ್ಲ ಪೂರ್ತಿ ಮುಗ್ದಿತ್ತು. ಸೊ ನೋಡಿ, ಫೈನಲಾಗಿ ಈ ಥರ ಕಾಣಿಸ್ತಿತ್ತು ನಮ್ಮ ಅನಿರುದ್ಧನ ಬರ್ಡೇ ಡೆಕೋರೇಷನ್.
ನಮಗಂತೂ ಇದು ತುಂಬ ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಅಂತ ಅನ್ನಿಸ್ತು. ಮತ್ತು blue and white boys birthday theme ಅಂತೆಲ್ಲ ಇತ್ತು. ಸೊ ಹಾಗಾಗಿ ಇದನ್ನು ಮಾಡಿಸಿದ್ವಿ, ಚೆನ್ನಾಗಿ ಮಾಡಿಕೊಟ್ಟಿದ್ರು. ಡೆಕೋರೇಷನ್ ಆದರೂ ಬೇಗ ಆಯ್ತೇನೋ ಅಪ್ಪ. ನಮ್ಮ ಅನಿರುದ್ಧನ ರೆಡಿ ಮಾಡೋಷ್ಟರಲ್ಲಿ ನಮಗೆ ಸಾಕು ಸಾಕಾಗೋಯ್ತು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಬೇರೆ ಡ್ರೆಸ್ ಪ್ಲ್ಯಾನ್ ಮಾಡಿದ್ದೆ, ಆದರೆ ಇವನಿಗೆ ರೆಡಿ ಮಾಡೋಷ್ಟರಲ್ಲಿ ನನಗೆ ಸುಸ್ತಾಗೋಯ್ತು. ಅಯ್ಯೋ ಹೋಗಪ್ಪ, ಏನೋ ಬೇಡ, ಯಾವುದೋ ಒಂದು ಹಾಕ್ಕೊಂಬಿಡೋಣ ಅನ್ನೋ ಥರ ಆಗೋಯ್ತು. ಅಷ್ಟು ಹಠ ಮಾಡ್ದ, ಅಷ್ಟು ಕಿರಿಕಿರಿ ಮಾಡ್ತಾಯಿದ್ದ. ಅವನಿಗೇನು ಗೊತ್ತಾ, ತುಂಬ ಫ್ರೀಯಾಗಿರೋ ಡ್ರೆಸ್ ಹಾಕ್ಕೊಂಡು ಅಭ್ಯಾಸ. ನಾವು ಸೂಟೆಲ್ಲ ಹಾಕಿದ್ವಲ್ಲ, ಅವನಿಗೆ ಒಂಥರ ಹಿಂಸೆ ಆಗ್ತಿತ್ತು, ಏನು ಕತೆನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂಥರ ಕಿರಿಕಿರಿ ಮಾಡ್ತಿದ್ದ. ಸರಿ, ಅವ್ರು ಎಷ್ಟಾಗುತ್ತೋ ಅಷ್ಟು, ಇನ್ನೂ ಟೈ ಎಲ್ಲ ಹಾಕೇ ಇರಲಿಲ್ಲ. ಸರಿ, ಕೆಳಗೆ ಕರ್ಕೊಂಬಂದು ಎಲ್ಲರ ಜೊತೆ ಆಟ ಆಡಿಸ್ಕೊಂಡು ಎಲ್ಲ ರೆಡಿ ಮಾಡಿದ್ದಾಯಿತು ಫೈನಲಾಗಿ. ಸರಿ, ಕೇಕ್ ಟೇಬಲ್ ಖಾಲಿ ಇತ್ತಲ್ವ, ಕೇಕ್ ತೊಗೊಂಡೋಗಿ ಇಟ್ಬಿಡೋಣ, ಇನ್ನೇನು ಕೇಕ್ ಕಟ್ ಮಾಡಿಬಿಟ್ರೆ ಒಂದು ಸ್ವಲ್ಪ ಹೊತ್ತು ಫೋಟೋ ತೆಗೆಸ್ಬಿಟ್ಟು ಒಂದು ಡ್ರೆಸ್ ಚೇಂಜ್ ಮಾಡ್ಬಿಡ್ಬೋದು, ಆರಾಮಾಗಿರ್ತಾನೆ ಅಂತ ಹೇಳಿ ಕೇಕ್ ತೊಗೊಂಡೋಗಿ ಇಡ್ತಾ ಇದ್ದೀನಿ. ನಮ್ಮ ಅನಿರುದ್ಧನ ಮೊದಲನೇ ಬರ್ಡೇ ಕೇಕ್ ಇದು. ಈ ಸಲ ನಾನು ಅವನ ಕೇಕ್ನ ಅಮ್ಮ ಪೇಸ್ಟ್ರೀಸ್ ಇರುತ್ತಲ್ಲ ಅಲ್ಲಿ ಆರ್ಡರ್ ಮಾಡಿದ್ದೆ, ಬ್ಲೂಬೆರಿ ಫ್ಲೇವರಲ್ಲಿ. ಏನಾಗುತ್ತೆ ಗೊತ್ತಾ, ಬೇರೆ ಆಬ್ರಿ ಅಥವಾ ಬೇರೆ ಬೇರೆ ತುಂಬ ಕೇಕ್ ಶಾಪ್ಸ್ ಏನಿದೆ, ನಾವು ಈ ಥರ ಡಿಸೈನರ್ ಕೇಕ್ ಬೇಕು ಅಂತಂದರೆ ಏನು ಮಾಡ್ತಾರೆ, ಫಾಂಡೆಂಟ್ ಹಾಕ್ಬಿಡ್ತಾರೆ. ಫಾಂಡೆಂಟ್ ಅಂದರೆ ಸ್ವಲ್ಪ ಗಟ್ಟಿಗಿರುತ್ತೆ, ಆ ಲೇಯರು ತಿನ್ನೋಕೆ ಒಂಥರ ಇರುತ್ತೆ. ಸೊ ಅಮಾಸಲ್ಲಿ ನಾವು ಕೇಳಿದಾಗ ಇಲ್ಲ ಫಾಂಡೆಂಟ್ ಇಲ್ಲದೆ ಕ್ರೀಮಲ್ಲೇ ಮಾಡಿಕೊಡ್ತೀವಿ ಅಂತ ಹೇಳಿದರು. ಸೊ ಫಾಂಡೆಂಟ್ ಅಂದರೆ ಜನರಲಾಗಿ ಎಲ್ರಿಗೂ ಗೊತ್ತಾಗ್ತಿದ್ರು, ಅಟ್ಲೀಸ್ಟ್ ಪುಟ್ ಪುಟ್ ಮಕ್ಕಳಿರೋರು ಮನೇಲಿ ಈ ಥರ ಡಿಸೈನರ್ ಕೇಕ್ ಮಾಡಿಸಿದಾಗ ಹೊರಗಡೆ ಒಂಥರ ಗಟ್ಟಿಯಾದ ಲೇಯರ್ ಇರುತ್ತೆ ನೋಡಿ. ಸೊ that is fondant. ನಮಗೆ ಫಾಂಡೆಂಟ್ ಕೇಕ್ ಬೇಡ, ಯಾಕಂದರೆ ಮುಕ್ಕಾಲು ಭಾಗ ಕೇಕ್ ಅದರಲ್ಲೇ ವೇಸ್ಟ್ ಆಗೋಗುತ್ತೆ. ಹಾಗಾಗಿ ಕ್ರೀಮಲ್ಲೇ ಮಾಡ್ಕೊಡ್ತೀವಿ ಅಂತ ಅಮಾಸ್ ಪೇಸ್ಟ್ರೀಸ್ ಅವ್ರು ಹೇಳಿದರು. ಮತ್ತು ಅಲ್ಲಿ ಕೇಕ್ ತುಂಬ ಚೆನ್ನಾಗಿರುತ್ತೆ, ಮಾಯ್ಸ್ಟಾಗಿರುತ್ತೆ. ಹಾಗಾಗಿ ಈ ಸಲ ಅಲ್ಲೇ ಆರ್ಡ್ರ್ ಮಾಡಿದ್ದು. ನಮ್ಮ ಮುದ್ದು ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಂಡು ಬಲೂನ್ಗಳ ಜೊತೆ ಎಲ್ಲ ಆಟ ಆಡ್ತಿದ್ದಾನೆ ನೋಡಿ. ಒಂದು ಕಾಲು ಎರಡು ಕಾಲ್ಗೂ ಶೂಸ್ ಹಾಕಿದ್ವಿ, ಒಂದು ಕಾಲು ಶೂ ಎಲ್ಲೋ ಬಿಚ್ಕೊಂಡು ಆಟ ಆಡ್ಕೊಂಡಿದ್ದಾನೆ. ಯಪ್ಪ, ನಮಗಂತೂ ಹೇಗೆ ಅನ್ಸ್ಬಿಟ್ಟಿದ್ದು ಅಂದರೆ ಬೇಗ ಅತ್ಲ ಕೇಕ್ ಕಟ್ ಮಾಡಿ ಒಂದು ಡ್ರೆಸ್ ಚೇಂಜ್ ಮಾಡ್ಬಿಡೋಣ, ಯಾವಾಗ ಅಳ್ತಾನೆ ಅಂತ ಪ್ರೆಡಿಕ್ಟೇ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಸಡನ್ನಾಗಿ ರಿಯಾಕ್ಟ್ ಮಾಡಿಬಿಡ್ತಾ ಇದ್ದ. ಆ್ಯಂಡ್ ಫೈನಲಿ ಎಲ್ಲ ಸೆಟ್ ಆಗಿದೆ. ಈಗ ಕೇಕ್ ಕಟ್ ಮಾಡೋದು ಒಂದೇ ಬಾಕಿ. ಬೇಗ ಬೇಗ ಕೇಕ್ ಕಟ್ ಮಾಡಿ ಒಂದು ಡ್ರೆಸ್ ಚೇಂಜ್ ಮಾಡ್ಬಿಡೋಣ ಅನ್ನೋದಷ್ಟೇ ನನ್ನ ಮೈಂಡಲ್ಲಿರೋದು.
ಹಿಂಗೆ ಹಿಂಗೆ ಹಿಂಗೆ.
ಅಬ್ಬಾ, ಎಷ್ಟು ಖುಷಿ ಅಲ್ಲ ನನಗೆ ಇವಾಗ ಈ ವಿಡಿಯೋ ನೋಡ್ತಾ ಇದ್ರೇ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ. ಹಾಗೆ ಹೋಯ್ತಾ ನಮ್ಮ ಗುಂಡಣ್ಣನ ಹುಟ್ಟಿದಬ್ಬ ಅಂತ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿತ್ತು. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಈ ಥರ ಡೆಕೋರ್ ಮಾಡಿಸೋದ, ಅದು ಮಾಡಿಸೋದ, ಚಿಚ್ಚೆ ಬೇಡ, ತುಂಬ ಅತಿಯಾಗಿ ಮಾಡಬಾರ್ದು, ಸಿಂಪಲಾಗಿ ನೀಟಾಗಿ ಡೀಸೆಂಟಾಗಿ ಮಾಡೋಣ ಅಂತೆಲ್ಲ ಏನೇನೋ ಅಂದ್ಕೊಳ್ತೀವಿ. ಫೈನಲಿ ಏನೋ ಒಂದಾಗತ್ತೆ. ಅದೇ ಒಟ್ಟಾರೆಯಾಗಿ ನೋಡಿದಾಗ ಫಂಕ್ಷನ್ ಎಲ್ಲ ಆದಮೇಲೆ ಎಷ್ಟು ಚೆನ್ನಾಗಾಯ್ತಲ್ವಾ, ಡೀಸೆಂಟಾಗಿ ಸಿಂಪಲಾಗಿ ತುಂಬ ಚೆನ್ನಾಗಿ ಎಲ್ರಿಗೂ ಖುಷಿಯಾಗಿ ಚೆನ್ನಾಗಾಯಿತು ಗುಂಡಣ್ಣನ ಹುಟ್ಟಿದಬ್ಬ ಅಂತ ಅನ್ನಿಸ್ತು. ನಮ್ಮ ಸಮನ್ವಿ ಪುಟಾಣಿನೂ ಹೊಸ ಬಟ್ಟೆ, ಅವನು ಹುಟ್ಟಿದಬ್ಬಕ್ಕೆ ಹೊಸ ಬಟ್ಟೆ ತೊಗೊಂಡಾಗ ಅವಳಿಗೂ ಹೊಸ ಬಟ್ಟೆ ತೊಗೊಂಡಿದ್ದಾಯಿತು. ಅವಳು ಹೊಸ ಬಟ್ಟೆ ಹಾಕ್ಕೊಂಡು ಮಿಂಚ್ತಾ ಇದ್ದಾಳೆ. ಅವಳಿಗೂ ಆ್ಯಕ್ಚುಲಿ ಹುಷಾರಿರಲಿಲ್ಲ ಅವಾಗ, ಆದರೂ ಎಲ್ಲ ಬಂದಿದ್ದಾರೆ. ಅವಳ ತಮ್ಮನ ಹುಟ್ಟಿದ ಹಬ್ಬ ಅನ್ನೋ ಖುಷಿನಲ್ಲಿ ಚೆನ್ನಾಗಿ ಓಡಾಡಿಕೊಂಡು ಆಟ ಆಡಿಕೊಂಡು ಡ್ರೆಸ್ ಮಾಡಿಕೊಂಡು ಕುಣ್ಕೊಂಡು ಆರಾಮಾಗಿ ಖುಷಿಯಾಗಿದ್ದಾಳೆ. ಈ ಸೆಲೆಬ್ರೇಷನ್ಸ್, ಸ್ಪೆಷಲಿ ಬರ್ಡೇ ಸೆಲೆಬ್ರೇಷನ್ಸ್ ಎಲ್ಲ ಎಷ್ಟು ಚೆನ್ನಾಗಿರುತ್ತಲ್ಲ, ಎಲ್ಲರಿಗೂ ಒಂಥರ ಖುಷಿ, ಎಲ್ಲರಿಗೂ ಏನೋ ಒಂಥರ ಆನಂದ. ಅದು ಮಗು ಬೇರೆ, ಪುಟಾಣಿ ಅವನೇ ನಮ್ಮ ಮನೇಲಿ ಪುಟ್ಟವನು ಇವಾಗ, ಅಮ್ಮನ ಮನೆ ಕಡೆ ಆಗಿರ್ಬೋದು ಇಲ್ಲ ಅತ್ತೆ ಮನೆ ಕಡೆ ಆಗಿರ್ಬೋದು, ಅವನೇ ಪುಟ್ಟವನು ಇವಾಗ. ಸೊ ಎಲ್ಲರಿಗೂ ಒಂದು ಖುಷಿ ಇದೆ ಆ ಮಗು ಹುಟ್ಟಿದಬ್ಬ ಅಂತ ಹೇಳಿ ಎಲ್ಲರೂ ಖುಷಿಯಾಗಿ ಬಂದು ಅವನ ಹುಟ್ಟಿದಬ್ಬದಲ್ಲಿ ಭಾಗವಹಿಸಿ ಅವರಿಗೆ ಪ್ರೀತಿಯಾದ ಒಂದು ಗಿಫ್ಟ್ ಏನೋ ಒಂದು ಅವನಿಗೆ ಕೊಟ್ಟು. So it was very beautiful. ನನಗೆ ಬರೀ ನನ್ನ first circle of family members ಅಷ್ಟೇ ನಾವು ಸೇರಿಸ್ಕೊಂಡು ಹ್ಯಾಪಿ ಬರ್ಡೇ ಮಾಡಿದ್ದು. ನಮಗೆ ಆದಷ್ಟು ಒಳ್ಳೆಯದು ಹಿತವನ್ನು ಬಯಸೋರನ್ನ ಮಾತ್ರ ಆದಷ್ಟು ಈ ಥರ ಸೆಲೆಬ್ರೇಷನ್ಸಲ್ಲಿ ಇಟ್ಕೊಳ್ಳೋಕ್ಕೆ ನಾನು ಬಯಸ್ತೀನಿ. ಸೊ ನಥಿಂಗ್ ಶೋ ಆಫ್ ಅಥವಾ ಯಾರಿಗೋ ತೋರ್ಸೋದಕ್ಕಾಗಲಿ ಅಥವಾ ಏನೋ ಮಾಡೋದಕ್ಕಾಗಲಿ ಹುಟ್ಟಿದಬ್ಬ ಸೆಲೆಬ್ರೇಷನ್ ಮಾಡೋದಲ್ಲ. ನಮ್ಮ ಖುಷಿಗಾಗಿ, ನಮ್ಮ ಫ್ಯೂಚರ್ ಮೆಮೊರೀಸ್ಗಾಗಿ, ಮಕ್ಕಳ ಸಂತೋಷಕ್ಕಾಗಿ ಮಾಡಬೇಕು ಅನ್ನೋದು ಒಂದು ಆಸೆ. ಹಾಗಾಗಿ ಸಿಂಪಲಾಗಿ ಬೆಸ್ಟಾಗಿ ನಮ್ಮ ಹತ್ತಿರದವ್ರ ಜೊತೆ ಗುಂಡಣ್ಣನ ಬರ್ಡೇನ ಆಚರಿಸಿದ್ದಾಯಿತು. ಮತ್ತು ಈ ಒಂದು ವರ್ಷ ಅದೆಷ್ಟು ಬ್ಯೂಟಿಫುಲ್ ಆಗಿತ್ತು ಅಂದರೆ ನಿಮಗೆ ಗೊತ್ತಿರತ್ತಲ್ವ ನನ್ನ ಜರ್ನಿ ಎಷ್ಟು ಚೆನ್ನಾಗಿತ್ತು, ಎಷ್ಟು ಬೇಗ ಒಂದು ವರ್ಷ ಆಯಿತು ಅಂತ. I'm sure ನೀವು ನನ್ನ ವ್ಯೂವರ್ಸ್ ಆಗಿ ನಿಮಗೂ ಅನಿಸ್ತಿರುತ್ತೆ, ಹೌದಾ ಇಷ್ಟು ಬೇಗ ಒಂದು ವರ್ಷ ಆಯಿತಾ ಮಗುಗೆ ಅಂತ ನಿಮಗೆ ಅನಿಸ್ತಾ ಇರುತ್ತೆ. ನನಗಂತೂ ಇನ್ನೂ ಇದು ಅನಿಸ್ತಾ ಇದೆ, ಎಷ್ಟು ಚೆನ್ನಾಗಿತ್ತು ಒಂದು ವರ್ಷದಲ್ಲಿ ಅವನ ಆಟ ಪಾಠಗಳು, ಅವನ ತರಲೆ ತುಂಟಾಟಗಳು ನೋಡಿಕೊಂಡೆ ಒಂದು ವರ್ಷ ಹೇಗೆ ಕಳೀತಂತಲೇ ನಂಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ. ನನ್ನ ಜೀವನದಲ್ಲಿ ಓಕೆ, ನನ್ನ ಅಂತ ಹೇಳಿದ್ರೆ ತಪ್ಪಾಗತ್ತೆ, ನಮ್ಮ ಜೀವನದಲ್ಲಿ ಅಪಾರವಾದ ಆನಂದ ತಗೊಂಡು ಬಂದಿದ್ದಾನೆ ಅವನು. ನಮ್ಮ ಫ್ಯಾಮಿಲಿನ ಕಂಪ್ಲೀಟ್ ಮಾಡಿದ್ದಾನೆ. ಒಂದು ಹೆಣ್ಮಗು ಒಂದು ಗಂಡು ಮಗು ಇಬ್ಬರು ಇರಬೇಕು, ಎರಡು ಮಕ್ಕಳು ಪ್ರೀತಿ ಹೇಗಿರುತ್ತೆ ಅಂತ ನಮಗೆ ತೋರಿಸ್ಕೊಟ್ಟಿದ್ದಾರೆ ಇಬ್ಬರು ಮಕ್ಕಳು. ಹೆಣ್ಮಕ್ಳು ಒಂಥರ ಕೇರಿಂಗು, ಅಂಡರ್ಸ್ಟ್ಯಾಂಡಿಂಗು ಮತ್ತು ಒಂಥರ ಸ್ಪೆಷಲ್ ಅಟ್ಯಾಚ್ಮೆಂಟು. ಗಂಡು ಮಕ್ಕಳು ಪ್ರೀತಿ ಹೇಗಿರುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ನಮಗೆ ಮಗು ಆಗೋವರೆಗೂ, ಗಂಡು ಮಗು ಆಗೋವರೆಗೂ ಅದು ಗೊತ್ತಾಗೋದಿಲ್ಲ. ಸೊ ಅವ್ನು ಬಂದಮೇಲೆ ಗಂಡು ಮಕ್ಕಳು ಯಾವ ಥರ ಇರ್ತಾರೆ ಮತ್ತು ಅವ್ರ ಪ್ರೀತಿ ಯಾವ ಥರ ಇರುತ್ತೆ, ಅವ್ರದ್ದೊಂದು ತುಂಟಾಟಗಳು ಯಾವ ಥರ ಇರೋದೆ ಅಂತ ಒಂದು ಹೊಸ ಪ್ರಪಂಚನೇ ಗುಂಡಣ್ಣ ನಮ್ಮಿಬ್ಬರಿಗೂ ತೋರಿಸಿದ್ದಾನೆ.
ಸೊ ತುಂಬ ಖುಷಿ ಇದೆ ಅವನು ಕೂಡ ನಮ್ಮ ಜೀವನದಲ್ಲಿ ಬಂದಿದ್ದು, ನಮ್ಮ ಫ್ಯಾಮಿಲಿ ಕಂಪ್ಲೀಟ್ ಮಾಡಿದ್ದಕ್ಕೆ ನಮಗೆ ತುಂಬ ಸಂತೋಷ ಇದೆ. ಹ್ಯಾಪಿಯೆಸ್ಟ್ ಬರ್ಡೇ ಮಗು. ನೀನು ಯಾವತ್ತಾದರೂ ಮುಂದಿನ ದಿನ ಈ ವಿಡಿಯೋ ನೋಡಿದ್ರೆ ಅಥವಾ ನೋಡಿದಾಗ ನಾವಂತೂ ತುಂಬ ಸಂತೋಷ ಪಟ್ಟಿದ್ದೀವಿ. Thank you so much ನಮ್ಮಿಬ್ಬರನ್ನ ಅಪ್ಪ ಅಮ್ಮಗೆ ಚೂಸ್ ಮಾಡಿದ್ದಕ್ಕೆ ನನ್ನ ಮುದ್ದು ಅನಿರುದ್ಧ. ಮಕ್ಕಳು ಯಾವಾಗಲೂ ದೇವ್ರು ನಮಗೆ ಕೊಡೋ ಅಂಥ ಒಂದು ದೊಡ್ಡ ಆ್ಯಂಡ್ ಬೆಸ್ಟ್ ಗಿಫ್ಟ್ ಅಂತ ನಾನು ಯಾವಾಗಲೂ ನಂಬೋದು. ಮಕ್ಕಳು ನಮ್ಮನ್ನು ಯಾವಾಗಲೂ ಚೂಸ್ ಮಾಡಿಕೊಂಡೇ ಬರ್ತಾರೆ, ಇವರೇ ನನ್ನ ಅಮ್ಮ ಅಪ್ಪ ಆಗಲಿ ಅಂತ ಅವರು ಚೂಸ್ ಮಾಡಿ ಅಥವಾ ಕೇಳ್ಕೊಂಡು ಬರ್ತಾರೆ. ಸೊ ನಮ್ಮಿಬ್ಬರನ್ನೇ ಚೂಸ್ ಮಾಡಿ ಬಂದ ನಮ್ಮಿಬ್ರಿಗೂ ಮಕ್ಳಿಗೂ ನಾನು ತುಂಬ thank you ಹೇಳ್ತೀನಿ. ಇಬ್ಬರು ನಮಗೆ ಅಪಾರವಾದ ಖುಷಿ ಕೊಟ್ಟಿದ್ದಾರೆ, ಅದೊಂದು ತುಂಬ ಸಂತೋಷ ಇದೆ. ಸೊ ಇಲ್ಲಿ ಕೇಕ್ ಎಲ್ಲ ಕಟ್ ಮಾಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಗಿಫ್ಟ್ಸ್ ಎಲ್ಲ ಕೊಟ್ಟು ಆದಮೇಲೆ ಇಲ್ಲಿ ಫಸ್ಟ್ ಸ್ನ್ಯಾಕ್ಸ್ ಕೊಟ್ಬಿಡೋಣ ಅಂತ ಹೇಳಿ ಸ್ನ್ಯಾಕ್ಸ್ ಸರ್ವ್ ಮಾಡ್ತಿದ್ದೀನಿ. ಮತ್ತು ಇವತ್ತಿನ ಊಟ ಸ್ನ್ಯಾಕ್ಸು ಎಲ್ಲದೂ ನನ್ನ ತಮ್ಮ ಕಿಚನ್ ನಡೆಸ್ತಾ ಇದ್ದಾನೆ. ನಿಮ್ಮೆಲ್ರಿಗೂ ಗೊತ್ತೋ ಅಥವಾ ಲಾಸ್ಟ್ ಟೈಮ್ ಹೇಳಿದ್ನ ಜ್ಞಾಪಕ ಇಲ್ಲ. ಸೊ ಅವನದು ದೊಡ್ಡ ಕ್ಲೌಡ್ ಕಿಚನ್ ಇದೆ, ಕಿಚನ್ ಅಫೇರ್ಸ್ ಅಂತ ಹೇಳಿ. ಸೊ ಇವತ್ತಿನ ಸ್ನ್ಯಾಕ್ಸ್ ಆಗಿರಬಹುದು ಅಥವಾ ನೈಟ್ ಡಿನ್ನರ್ ಆಗಿರ್ಬೋದು, ಪ್ರತಿಯೊಂದನ್ನು ಅವ್ರ ಕಿಚನಿಂದಾನೇ ತರಿಸಿರೋದು. ತುಂಬ ರುಚಿಯಾಗಿರುತ್ತೆ, ಪ್ರತಿಯೊಂದು ಐಟಮ್ ಕೂಡ ತುಂಬಾ ರುಚಿಯಾಗಿತ್ತು, ಬಿಸಿ ಬಿಸಿಯಾಗಿತ್ತು, ಸೊ ಫ್ರೆಶ್ ಅನಿಸ್ತಾಯಿತ್ತು. ಸೊ ತರಿಸಿದ್ರು. ನಾವು ಇವಾಗ ಸ್ನ್ಯಾಕ್ಸ್ಗೆ ಕೇಕು ಜೊತೆಗೆ ಕ್ರಿಸ್ಪಿ ಕಾರ್ನ್ ಮತ್ತು ಹರಾಬರ ಕಬಾಬು. ಅದಾದಮೇಲೆ ಊಟಕ್ಕೆ ಏನೇನಿದೆ ಅಂತ ಮತ್ತೆ ಮುಂದೆ ತೋರಿಸ್ತೀನಿ. ಮತ್ತೊಂದೇನು ಗೊತ್ತಾ, ಊಟ ಸ್ನ್ಯಾಕ್ಸ್ ಇಲ್ಲದೆ ಪಾರ್ಟೀಸ್ ಅನ್ನೋದು ಕಂಪ್ಲೀಟೇ ಆಗೋದಿಲ್ಲ. ಪಾರ್ಟಿ ಅಂತಲ್ಲ, ಯಾವುದೇ ಫಂಕ್ಷನ್ ಆಗಿರ್ಬೋದು, ಏನೇ ಆಗಿರ್ಬೋದು, ಫಸ್ಟ್ ಮೈಂಡಲ್ಲಿ ಏನು ಊಟ ಇರುತ್ತೆ ಅಂತ ಅಟ್ಲೀಸ್ಟ್ ನನ್ನ ಥರ ಇರೋರು ಅಂತೂ ಹಾಗೆ ಯೋಚನೆ ಮಾಡೋದು, ಏನು ಊಟ ಇರುತ್ತೆ, ಊಟ ಚೆನ್ನಾಗಿದ್ದರೆ ಫಂಕ್ಷನ್ ಚೆನ್ನಾಗಾಯಿತು ಅಂತ. ಹೌದಲ್ವಾ? ನಾನಂತೂ ದೊಡ್ಡ ಫುಡ್ಡಿಪ್ಪ, ನಾನು ಹಾಗೆ ಯೋಚನೆ ಮಾಡೋದು. ನಂಗೆ ಗೊತ್ತಿಲ್ಲ ಎಷ್ಟು ಜನ ಆ ಥರ ಯೋಚನೆ ಮಾಡ್ತೀರಾ ಅಂತ, ಬಟ್ ನಾನಂತೂ ಹಾಗೇನೆ, ಊಟ ಚೆನ್ನಾಗಿತ್ತಾ, ಫಂಕ್ಷನ್ ಸೂಪರಾಗಿತ್ತು ಅಂತ ಅನಿಸುತ್ತೆ. ಸೊ ಜಸ್ಟ್ on the lighter note, but otherwise ಅದು ಕೂಡ ಇಂಪಾರ್ಟೆಂಟ್ ಅಲ್ವಾ, ಸೆಲೆಬ್ರೇಷನು, ಊಟ, ಪ್ರತಿಯೊಂದು ಎಲ್ಲರೂ ನಮ್ಮನ್ನ ಹೇಗೆ ಟ್ರೀಟ್ ಮಾಡ್ತಾರೆ ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ ಒಂದು ಫಂಕ್ಷನ್ ಅಂದಮೇಲೆ. ಮತ್ತು ಇಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕೂ ಮುಂಚೆ ಒಂದು ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಬಿಡೋಣ ಅಂತ ತೆಗಿತಾ ಇದ್ದಾರೆ. ಹಾಂ, ರಾತ್ರಿ ಊಟಕ್ಕೆ ಏನೇನಿತ್ತು ಅಂತ ಒಂದ್ಸಲಿ ತೋರಿಸ್ಬಿಡ್ತೇನೆ. ಅಯ್ಯೋ, ಮೊದಲೇ ಮೊಸರನ್ನ ಬಂತು. ನಮ್ಮ ಫ್ಯಾಮಿಲಿನಲ್ಲಿ ಮೊಸರನ್ನ ಇಲ್ಲದೆ ಊಟ ಕಂಪ್ಲೀಟ್ ಆಗೋದೇ ಇಲ್ಲ. ಸೊ ಹಾಗಾಗಿ ಮೊಸರನ್ನ ಮತ್ತು ವೆಜಿಟೇಬಲ್ ಬಿರಿಯಾನಿ ಮತ್ತು ಪೂರಿ ಚನ್ನ ಮಸಾಲ. ಅಭಿ ಅವರ ಕ್ಲೌಡ್ ಕಿಚನಲ್ಲಿ ಚನ್ನ ಮಸಾಲ ತುಂಬ ಚೆನ್ನಾಗಿ ಮಾಡಿಸ್ತಾರೆ, ಹಾಗಾಗಿ ಅದನ್ನು ಹೇಳಿದ್ದೆ. ಸೊ ನೋಡಿ, ಇಲ್ಲಿ ತುಂಬ ರುಚಿಯಾಗಿರೋ ಚನ್ನ ಮಸಾಲ ಮತ್ತು ಇದೇನಿದು ರಾಯ್ತ, <laughs> ವೆಜ್ ಬಿರಿಯಾನಿ ಜೊತೆ ರಾಯ್ತ ಮತ್ತು ಬೇಬಿ ಕಾರ್ನ್ ಮಂಚೂರಿಯನ್ ಇತ್ತು. ಮತ್ತು ಸ್ಟಾರ್ಟಿಂಗಲ್ಲಿ ಕ್ರಿಸ್ಪಿ ಕಾರ್ನು, ಹರಬರ ಕಬಾಬ್ ಎಲ್ಲ ಇತ್ತಲ್ಲ. ಮತ್ತು ಡೆಸರ್ಟ್ಗೆ ಏನಪ್ಪ ಮೂಂಗ್ ದಾಲ್ ಹಲ್ವಾ ಹೇಳಿದ್ವಿ, ಮತ್ತು ಕೇಕು, ಐಸ್ ಕ್ರೀಮು ಇದಿಷ್ಟು ಇತ್ತು. ಸ್ನ್ಯಾಕ್ಸ್ ಎಲ್ಲ ತಿಂದಮೇಲೆ ಸರಿ ಸುಮ್ಮನೆ ಮಾಡಿದರೆ ಬರ್ಡೇ ತುಂಬ ಬೋರಿಂಗ್ ಆಗಿರುತ್ತೆ ಅಂತ ಹೇಳಿ ಆಟ ಆಡ್ತಾಯಿದ್ವಿ. ಮ್ಯೂಸಿಕಲ್ ಚೇರ್ ಆಡ್ತಾಯಿದ್ವಿ. ಎಲ್ಲರೂ ಔಟ್ ಆಗಿಬಿಟ್ರು. ಲಾಸ್ಟಲ್ಲಿ ನಮ್ಮಮ್ಮ ನನ್ನ ತಮ್ಮ ಇಬ್ಬರೇ ಉಳ್ಕೊಂಡಿದ್ದು, ಮಿಕ್ಕಿದೆಲ್ಲರೂ ಔಟ್ ಆಗಿಬಿಟ್ರು. ಫೈನಲಿ ಗೆದ್ದಿದ್ದು ನಮ್ಮಮ್ಮನೇ. ಮಾತ್ರ ಸಖತ್ ತಮಾಷೆ ಆಗಿತ್ತು ಮ್ಯೂಸಿಕಲ್ ಚೇರ್ ಆಡ್ಬೇಕಾದ್ರೆ, ಬಿದ್ದು ಎದ್ದು ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಮ್ಯೂಸಿಕಲ್ ಚೇರೆಲ್ಲ ಆಟ ಆಡಿ ಆದಮೇಲೆ ಮ್ಯೂಸಿಕ್ಕೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ವಿ ಮಕ್ಕಳಿಬ್ರು. ಇದು ನನ್ನ ತಮ್ಮನ ಮಗು, ಇವನು ನೋಡಿರ್ತೀರ ಮುಂಚಿನ ವೀಡಿಯೋಗಳಲ್ಲೂ. ಅವನು ಮತ್ತು ನಮ್ಮ ಗುಂಡಣ್ಣ ಇಬ್ಬರು ಡ್ಯಾನ್ಸ್ ಮಾಡ್ತಿದ್ರು. ಗುಂಡಣ್ಣಂಗಂತೂ ಮ್ಯೂಸಿಕ್ ಹಾಕಿದ್ರೆ ಸಾಕು, ಸುಮ್ಮನೆ ಲೋಟ ಬಡಿತಿದ್ರು ಡ್ಯಾನ್ಸ್ ಮಾಡ್ತಾನೆ. ಇನ್ನು ಈ ಥರ ಮ್ಯೂಸಿಕ್ ಎಲ್ಲ ಹಾಕ್ಬಿಟ್ರೆ ಫುಲ್ ಖುಷಿ, ಎಲ್ಲದಕ್ಕೂ ಡ್ಯಾನ್ಸ್ ಮಾಡಿಕೊಂಡು ಆಟ ಆಡ್ಕೊಂಡಿದ್ರು. ಮಕ್ಕಳು ಖುಷಿ ಆಗಿಬಿಟ್ರೆ ಎಲ್ಲರೂ ಖುಷಿಯಾಗ್ಬಿಟ್ಟಿರ್ತಾರೆ. ಸೊ ಮಕ್ಕಳು ಫಸ್ಟು ಡ್ಯಾನ್ಸ್ ಮಾಡಲಿ ಅಂತ ನಮ್ಮ ಸಮನ್ವಿಗೆಲ್ಲ ತುಂಬ ಇಷ್ಟ ಈ ಥರ ಎಲ್ಲ ಡ್ಯಾನ್ಸ್ ಮಾಡೋದಕ್ಕೆ ಎಲ್ಲರೂ ಇದ್ದಾಗೆಲ್ಲ. ಹಾಗಾಗಿ ಫಸ್ಟು ಮಕ್ಕಳು ಆಟ ಆಡಲಿ, ಆಮೇಲೆ ನಾವು ಮಾಡೋಣ ಅಂತ ಹೇಳಿ ಎಲ್ಲರೂ ಮಕ್ಕಳ ಜೊತೆ ಫಸ್ಟ್ ಡ್ಯಾನ್ಸ್ ಮಾಡ್ತಾಯಿದ್ವಿ. ನನಗಂತೂ ಅವ್ನು ಹುಟ್ಟಿದ ದಿನ ಫುಲ್ಲು ಖುಷಿ. ಏನೋ ನಾನು usually I'm not a dance person, ಅಷ್ಟೆಲ್ಲ ನಾನು ಡ್ಯಾನ್ಸ್ ಮಾಡಲ್ಲ, ಆದರೆ ನಂಗೆ ತುಂಬ ಖುಷಿ ಆಯಿತು ಅಂತಂದರೆ. ಆ್ಯಂಡ್ ಬರೀ ನಮ್ಮ ಫ್ಯಾಮಿಲಿಯವರಿದ್ದರೆ ಮಾತ್ರ ಈ ಥರ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಇಷ್ಟ ಆಗುತ್ತೆ. ವಿಡಿಯೋನ ಆದಷ್ಟು ಕಡೆ ತನಕ ನೋಡಿ ಆಯಿತಾ. ನಂದು ಡ್ಯಾನ್ಸ್ ಮಾಡೋದೆಲ್ಲ ಇದೆ, ಮೇ ಬಿ ಬಹುಶಃ ಮೊದಲನೇ ಸಲ ನಾನು ಡ್ಯಾನ್ಸ್ ಮಾಡಿರೋ ವಿಡಿಯೋ ಎಲ್ಲ ನನಗೆ ನೋಡ್ಕೊಳ್ಳೋಕ್ಕೆ ತುಂಬ ಖುಷಿ ಮತ್ತು ಆಶ್ಚರ್ಯವಾಗಿದೆ, ಮತ್ತು ತುಂಬ ತಮಾಷೆಯಾಗಿದೆ ಕೂಡ ಅನಿಸುತ್ತೆ ನನಗೇನೆ. ಯಾಕಂತಂದರೆ ನಾನು ಈ ಥರ ಎಲ್ಲ ಮಾಡಿರೋದು ತುಂಬ ಕಮ್ಮಿ, ಹಾಗಾಗಿ ನೋಡ್ಕೊಳ್ಳೋಕ್ಕೆ ನನಗೆ ಚೆನ್ನಾಗಿ ಅನಿಸುತ್ತೆ. ಮತ್ತು ಸಾಂಗ್ಸ್ನ ಮಧ್ಯದಲ್ಲಿ ಮ್ಯೂಟ್ ಮಾಡಿರ್ತೀನಿ, ಯಾಕಂತಂದರೆ ಯೂಟ್ಯೂಬ್ ಪಾಲಿಸಿಗಳಿರುತ್ತೆ, ಕಾಪಿ ರೈಟ್ಸ್ ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮ್ಯೂಸಿಕ್ ಮಾತ್ರ ಪ್ಲೇ ಮಾಡಿರ್ತೀನಿ, ಬ್ಯಾಕ್ಗ್ರೌಂಡಲ್ಲಿ ನನ್ನ ವಾಯ್ಸೇ ಇರುತ್ತೆ. ನಮ್ಮಮ್ಮ ಅಪ್ಪ ಅತ್ತೆ ಮಾವ ಎಲ್ಲ ಮೂಕ ಪ್ರೇಕ್ಷಕರಾಗಿ ಕೂತ್ಬಿಟ್ಟಿದ್ದಾರೆ. ಮತ್ತು ನಾವುಗಳು ಮಾತ್ರ ಎಲ್ಲರೂ ಡ್ಯಾನ್ಸು ಮತ್ತು ಅದು ಇದು ಹರಟೆಗಳು ಎಲ್ಲ ಮಾಡಿಕೊಂಡು ಮಕ್ಕಳ ಜೊತೆ ಫುಲ್ ಕುಣ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ ಅವತ್ತು. ಮತ್ತು ಎಲ್ಲ ಫ್ಯಾಮಿಲಿಯವರೆಲ್ಲ ಸೇರಿದಾಗ ಏನೋ ಒಂಥರ ಖುಷಿ, ಆವಾಗಲೇ ಈ ಥರ ಎಲ್ಲ ಜೋಶ್ ಬರುತ್ತೆ, ಡ್ಯಾನ್ಸ್ ಮಾಡಬೇಕು ಅಂತಾಗಲಿ ಅಥವಾ ಏನೋ ಆಟ ಆಡಿಕೊಂಡು ಇರಬೇಕು ಅಂತಾಗಲಿ. ಸೊ ಎಲ್ಲರೂ ಸೇರಿದಾಗ ಅದು ಒಂಥರ ಎಕ್ಸ್ಟ್ರಾ ಸಂತೋಷ ಅಷ್ಟೇ. ಮಾತ್ರ ತುಂಬಾ ಎಂಜಾಯ್ ಮಾಡಿದ್ವಿ ಎಲ್ಲರೂ. ಆದಷ್ಟು ಮ್ಯೂಸಿಕ್ ಇರೋ ಕಡೆ ಮ್ಯೂಟೇ ಮಾಡಿದ್ದೀನಿ, ಯಾಕಂತಂದರೆ ಕಾಪಿರೈಟ್ ಕ್ಲೇಮ್ ಬಂದುಬಿಡುತ್ತೆ, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ಬಟ್ ಅದರ್ವೈಸ್ ಬ್ಯಾಕ್ಗ್ರೌಂಡಲ್ಲಿರುತ್ತೆ. ನನಗಂತೂ ಇವಾಗ ಈ ವಿಡಿಯೋ ನೋಡ್ತಾಯಿದ್ರೆ ತಮಾಷೆ ಅನಿಸುತ್ತೆ. ಸೊ ಜೊತೆಗೆ ಯಾರಾದರೂ ಇದ್ದರೆ, ನಾವೇನು ಪ್ರೊಫೆಷ್ನಲ್ ಡ್ಯಾನ್ಸರ್ಸ್ ಎಲ್ಲ ಅದು ಅವಾಗವಾಗ ಮಾಡ್ತಿರಲ್ಲ, ಪ್ರಾಕ್ಟೀಸು ಇರಲ್ಲ. ಸೊ ಎಲ್ಲರೂ ಮಾಡ್ಬೇಕಾದ್ರೆ ಜೊತೇಲಿ ಸೇರಿಕೊಂಡು ಮಾಡೋದಷ್ಟೇ. ಸೊ ನಮಗೆ ತಮಾಷೆ ಅಂತ ಅನ್ನಿಸ್ತಾ ಇರುತ್ತೆ. ನಾವೆಲ್ಲ ದೊಡ್ಡವ್ರು ಡ್ಯಾನ್ಸ್ ಮಾಡ್ತಿದ್ದೀವಿ ಅಂತ ಪುಟ್ಟ ಮಕ್ಕಳು ಇನ್ನೂ ಎಕ್ಸೈಟ್ ಆಗಿಬಿಟ್ರು, ಅವ್ರುಗಳು ಇನ್ನೂ ಡ್ಯಾನ್ಸ್ ಹೆಚ್ಚಿಗೆ ಮಾಡೋದು ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ.
ಇವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ಇಡೀ ದಿನ ತುಂಬ ಎಂಜಾಯ್ ಮಾಡಿದ್ವಿ. ಗುಂಡಣ್ಣನ ಬರ್ಡೇ ವಾಸ್ ಸೋ ಮೆಮೊರಬಲ್ ಅಂತ ಅನ್ನಿಸ್ತು. ಇಡೀ ದಿನ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು, ಅಷ್ಟು ಬೇಗ ಮುಗ್ದೋಯ್ತು. ಇಷ್ಟು ಮಾತಾಡ್ತಾ ಇವತ್ತಿನ ವಿಡಿಯೋ ಕಡೆಗೆ ಬಂದಿದ್ದೀವಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಹೇಗೆ ಅನಿಸ್ತೋ, ಇಷ್ಟ ಆಯಿತೋ ಇಷ್ಟ ಆಗಿಲ್ವೋ ಗೊತ್ತಿಲ್ಲ, ಬಹುಶಃ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ತಿಳಿಸಿ ಆಯಿತಾ, ಹೇಗೆ ಅನಿಸ್ತು ಇವತ್ತಿನ ವಿಡಿಯೋ ಅಂತ. ವಿಡಿಯೋ ಬಗ್ಗೆ, ಅನಿರುದ್ಧನ ಬರ್ಡೇ ಸೆಲೆಬ್ರೇಷನ್ ಬಗ್ಗೆ, ನಮ್ಮೆಲ್ಲರ ಡ್ಯಾನ್ಸ್ ಬಗ್ಗೆ ಎಲ್ಲ ಹೇಗೆ ಅನಿಸ್ತು ಅಂತ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಆ ಕಮೆಂಟ್ಗಳನ್ನ ಓದೋಕ್ಕೆ ಕಾತರದಿಂದ ಕಾಯ್ತಾ ಇರ್ತೀನಿ, ಸರಿನಾ? ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you so much ವಿಡಿಯೋದ ಕಡೆ ತನಕ ನೋಡಿದ್ದಕ್ಕೆ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. Until then take care, tata, bye.